ನನಗೆ ಓಟಿನ ಹಕ್ಕು ಕೊಡಿ ಅಂತ ಕೇಳಿದಾಗ ನೀವು ಧಮಕಿ ಹಾಕ್ತೀರಾ ಅಂತ ಕೇಳ್ತಾರೆ. ಹದಿನೈದು ವರ್ಷದಿಂದ ನಾವು ಓಟ್
ಇಲ್ಲ
ಅಂದ್ರೆ
ಹಾಕ್ತೀವಿ, ದಯವಿಟ್ಟು ನಮ್ಗೆ ಮತದಾನ ಮಾಡೋ ಹಕ್ಕು ಕೊಡಿ ಅಂತ ಕೇಳ್ತೀವಿ. ನಮ್ಮ ಹಕ್ಕು ನಮಗೆ, ನಮಗೆ ಹಕ್ಕಿಲ್ಲ ಅಂದ್ಮೇಲೆ ನಾವೇನು ಮಾಡಬೇಕು?
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯ ಕರ್ತವ್ಯಕ್ಕೆ ತೆರಳುವ ಒಂದು ಸಾವಿರದ ಎಂಟುನೂರು ಖಾಸಗಿ ವಾಹನ ಚಾಲಕರು ಈ ಬಾರಿ ಮತದಾನದ ಅವಕಾಶದಿಂದ ವಂಚಿತರಾಗಿದ್ದಾರೆ. ಚುನಾವಣಾ ಪ್ರಕ್ರಿಯೆಗೆ ನಿಯೋಜನೆಯಾಗುವ ಅಧಿಕಾರಿಗಳು, ವೀಕ್ಷಕರು, ಕಣ್ಗಾವಲು ತಂಡಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗುತ್ತಿಗೆ ಆಧಾರಿತ ವಾಹನಗಳನ್ನೇ ಬಳಕೆ ಮಾಡ್ತಿದ್ದಾರೆ. ಇಂತಹ ವಾಹನ ಚಾಲಕರು ಯಾವ ಸ್ಥಳಗಳಿಗೆ ತೆರಳಬೇಕು ಎಂಬ ಪೂರ್ವ ಮಾಹಿತಿ ಇರೋದಿಲ್ಲ. ಹಾಗಾಗಿ ಅವರೆಲ್ಲ ನಾಳೆ ನಡೆಯುವ ಮತದಾನ ಮಾಡಲು ಸಾಧ್ಯವಾಗ್ತಿಲ್ಲ. ನಮಗೆ ಹಕ್ಕನ್ನ ಚಲಾವಣೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಅಧಿಕಾರಿಗಳನ್ನ ಕೇಳಿದ್ರೆ ಅವರು ನಮಗೆ ಧಮಕಿ ಹಾಕ್ತಿದ್ದಾರೆ ಎಂದು ಖಾಸಗಿ ಚಾಲಕರು ಅಸಮಾಧಾನ ಹೊರಹಾಕಿದ್ದಾರೆ.
ಹದಿನೈದು ವರ್ಷದಿಂದ ನಾವು ಓಟ್ ಯಾವ ಓಟ್ ಎಲೆಕ್ಷನ್
ಅಂದ್ರೆ ಯಾವ ಎಲೆಕ್ಷನ್ ಬಂದ್ರು ನಿಮ್ಗೆ
ಎಲೆಕ್ಷನ್
ಮೂರ್ ಕಡೆಗೆ ಹೋದ್ರೆ ಅಲ್ಲಿ ಹಂಗಾದ್ರೆ ಸರ್ಕಾರಿ ನೌಕರಿಗೆ ಮಾತ್ರ ಒಂದು ಓಟಿನ ಹಕ್ಕು ಕೊಟ್ಟು ನಮ್ಗೆ ಹಕ್ಕಿಲ್ಲ ಅಂದಾಗ ಯಾವ ಲೆಕ್ಕ ನಮ್ಗೆ?
ತಗೊಂಡೋಗಿ ಎಲ್ಲೋ ತಗೊಂಡೋಗಿ ಎನ್ ಆರ್ ಪುರ ಆಗ್ಲಿ, ಶೃಂಗೇರಿ ಆಗ್ಲಿ, ಅಲ್ಲಿ ಕೊಪ್ಪ ಅಲ್ಲಿ
ನಿಮಗೆ ಹೋಗ್ ಬರ್ಲಿಕ್ಕೆ ಅವಕಾಶ ಕೊಡಲ್ಲ, ಓಟ್ ಹಾಕ್ ಬರಕ್ಕೆ.
ಕೊಡಲ್ಲ, ಗಾಡಿ ಬಿಟ್ಟು ಆ ಕಡೆ ಈ ಕಡೆ ಓಡಾಡಕ್ಕೆ ಬಿಡಲ್ಲ.
ನೀವು ಎಲ್ಲಿ ಹೋಗ್ಲಿಕ್ಕೆ ಅವಕಾಶ ಇದೆ ಸರ್? ನಾವು ಡ್ಯೂಟಿ ಮಾಡಿ ಮತ್ತೆ ಹೋಗೋದು ಸಂಜೆ ಐದು ಗಂಟೆಗೆ ಬರಬೇಕು. ಡ್ಯೂಟಿಗಿಂತ ಮತ್ತೆ ಮಾಡ್ಲಿಕ್ಕಾಗಲ್ಲ. ಓಟ್ ಹಾಕ್ಬಿಟ್ಟು ಎಲ್ಲಿ ಬರ್ಲಿಕ್ಕಾಗತ್ತೆ?
ಅಂಚೆ ಮತದಾನ ಏನು ಅವಕಾಶ ಮಾಡಿಕೊಟ್ಟಿಲ್ಲ ನಿಮಗೆ?
ಇಲ್ಲ, ಇವತ್ತವರೆಗೂ ಮಾಡಿಕೊಟ್ಟಿಲ್ಲ ಸರ್. ಸರ್ಕಾರಿ ನೌಕರಿಗೆ ಮಾತ್ರ ಅಂಚೆ ಮತದಾನ ಅಂತಾರೆ, ಚಾಲಕರಿಗಿಲ್ಲ ಅಂತಾರೆ. ನಾವೀಗ ನಮ್ಮನ್ನು ಸರ್ಕಾರ ತಗೊಂಡ್ಮೇಲೆ ನಾವು ಸರ್ಕಾರನೇ ಲೆಕ್ಕ ನಮಗೆ ನಮಗೆ ಹಕ್ಕಿಲ್ಲ ಅಂದ್ಮೇಲೆ ನಾವೇನು ಮಾಡಬೇಕು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಾಗ್ತಿಲ್ಲ. ಯಾರನ್ನ ಕೇಳಕ್ ಹೋದ್ರು ಈ ಥರ ಹೇಳ್ತಾರೆ, ಧಮಕಿ ಹಾಕ್ತೀರಾ ಅಂತಾರೆ. ನಿಮಗೆ ಇದು ಕೊಡೋಕ್ಕಾಗಲ್ಲ, ಧಮಕಿ ಹಾಕ್ತೀರಾ ಅಂತ ಕೇಳಿ ಹೇಳ್ತಾರೆ. ನಮಗೆ ನನಗೆ ಅವರಿಗೆ ಇದನ್ನು ಕೇಳಿದ್ದೀನಿ, ನನಗೆ ಒಂದು ಎಂಡೋಸ್ಮೆಂಟ್ ಕೊಟ್ಬಿಟ್ಟು ನನಗೆ ಓಟಿನ ಹಕ್ಕು ಕೊಡಿ ಅಂತ ಕೇಳಿದಾಗ ನೀವು ಧಮಕಿ ಹಾಕ್ತೀರಾ ಅಂತ ಕೇಳ್ತಾರೆ. ನಾವು ಚಾಲಕರು ನಾವು ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗ್ದಲೆ ದಯವಿಟ್ಟು ನಮ್ಗೆ ಮತದಾನ ಮಾಡೋ ಹಕ್ಕು ಕೊಡಿ ಅಂತ ಕೇಳ್ತೀವಿ. ನಮ್ಮ ಹಕ್ಕು ನಮಗೆ ಸರ್ಕಾರ ಇಷ್ಟೊಂದೆಲ್ಲ ಸ ಸವಲತ್ತುಗಳನ್ನ ಮಾಡಿ ಯಾರೂ ಮತದಾನದಿಂದ ವಂಚಿತರಾಗಬಾರ್ದು ಅಂತೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ನಮ್ಮ ಚಾಲಕರಿಗೆ ಇಲ್ಲ ಅಂತಂದಾಗ ಇವತ್ತು ಸಾವಿರದ ಎಂಟುನೂರು ಜನ ಚಾಲಕರು ನಾವು ಇವತ್ತು ಎಲೆಕ್ಷನಿಗೆ ಕೊಟ್ಟಿದ್ದೀವಿ ಗಾಡಿನ. ನಮ್ಗೆ ಯಾರಿಗೂ ಓಟಿಲ್ಲ ಅಂದರೆ ಸಾವಿರದ ಎಂಟುನೂರು ಓಟು ಅಂದರೆ ಯಾವುದೇ ಒಂದು ಪಕ್ಷಕ್ಕಾಗಿರ್ಬೋದು ಅಥವಾ ಯಾರಿಗೆ ಆಗಿರ್ಬೋದು ನಮ್ಗೆ ಅನುಕೂಲ ಆಗುತ್ತೆ. ಅದನ್ನು ದಯವಿಟ್ಟು ನಮಗೆ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.